ನಮ್ಮ ಜೊತೆ ಇದ್ದಾರೆ ದೇವಮ್ಮ ಅಂತ. ಯಾವ ಊರಿಂದ?
ಕನಕಪುರ.
ಕನಕಪುರದಿಂದ. ಅವ್ರಿಗೆ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಮತ್ತು ಲಂಬಾರ್ ಸ್ಪಾಂಡಿಲೋಸಿಸ್ ಇತ್ತು. ಒಂದು ಸರಿ ಪ್ರಿಕ್ ಹಾಕಿರೋದು. ಇವಾಗ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ಇನ್ನೊಂದು 80% ಕಡಿಮೆ ಆಗ್ಬಿಟ್ಟಿದೆ. ಸ್ವಲ್ಪ ಒಂಚೂರು ಇದೆ ಅಷ್ಟೇ ಇಲ್ಲಿ ಸ್ವಲ್ಪ.
80% ಕಡಿಮೆ ಆಗಿದೆ. ಹಾಂ, ಒಂಚೂರು ಇದೆ. ಹಾಂ, ಆಲ್ಮೋಸ್ಟ್ 80% ಕಡಿಮೆ ಆಗಿದೆ. ಯಾಕಂದರೆ ಅವ್ರಿಗೆ ಬಾಡಿನಲ್ಲಿ ಬಂದು ಇನ್ಫ್ಲಮೇಷನ್ ಇತ್ತು. ನಾವು ಫಸ್ಟೇ ಬಂದಾಗಲೇ ಇನ್ಫ್ಲಮೇಷನ್ಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತೀವಿ ಯೂಶಲಿ. ಯಾಕಂದರೆ that is very commonly ಅಂಟು, ಎಸ್ಪೆಷಲಿ ಮೊನ್ನೆ 2021ರಲ್ಲಿ ಆಗಿರ್ತಕ್ಕಂಥ ಒಂದು ಪ್ಯಾಂಡಮಿಕ್ ಸಿಚುವೇಶನ್ ಇಂದ ಎಲ್ಲರಿಗೂ ಕೂಡ ಆ ಒಂದು ಕಾಮನ್ನಾಗೆ ಇನ್ಫ್ಲಮೇಷನ್ ಎಲ್ಲರಿಗೂ ಬ್ಲಡ್ಡಲ್ಲಿ ಇದ್ದೇ ಇರುತ್ತೆ ಅದು. ಸೊ ಹಾಗಾಗಿ ಅದನ್ನು ಅಸಂಪ್ಷನ್ ಮಾಡ್ಕೊಂಡು 90% ಇದ್ದೇ ಇರುತ್ತೆ ಅಂದ್ಕೊಂಡು ಆ್ಯಂಟಿ ಇನ್ಫ್ಲಮೇಟರಿ ಸಪ್ಲಿಮೆಂಟೇಷನ್ ನಾವು ಫ್ರಮ್ the day one ವಿಸಿಟಿಂದನೇ ಕೊಟ್ಟಿರ್ತೀವಿ. HSCRP ಜಾಸ್ತಿ ಇರಲಿಲ್ಲ, 3.1 ಇತ್ತು. ಹಂಗಾಗಿ ಅದೆಲ್ಲ ಕಡಿಮೆ ಆಗಿದೆ. ಮುಖ್ಯವಾಗಿ ನಮ್ಮ ದೇಹಕ್ಕೆ ಇನ್ಫ್ಲಮೇಷನ್ ಬರ್ತಕ್ಕಂಥದ್ದು ಬಂದು ಫುಡ್ಡಿಂದ ಬರುತ್ತೆ ಮತ್ತು ಈ ಫಿಸಿಕಲ್ ಇನ್ಆಕ್ಟಿವಿಟಿಯಿಂದನೂ ಬರುತ್ತೆ. 90% ಬಂದು ಫುಡ್ಡಿಂದ. ಇವಾಗ ಫುಡ್ಡಲ್ಲೆಲ್ಲ ಬಿಟ್ಟಿದ್ದೀರಮ್ಮ? ನಾವು ಹೇಳ್ದಂಗೆ ಅವಾಯ್ಡ್ ಮಾಡಿದ್ದೀರಾ?
ಹಾಂ, ನಾನು 3 ತಿಂಗಳ ಮುಂದೆಯಿಂದನೇ ಕಡಿಮೆ ಮಾಡ್ಕೊಬತ್ತಾ ಇದ್ದೀನಿ.
ಏನೇನೆಲ್ಲ ಬಿಟ್ಟಿದ್ದೀರಾ? ಅವಾಗಲೇ ವೀಡಿಯೋ ನೋಡಿದ್ರಾ ನೀವು?
ಆವಾಗ ವಿಡಿಯೋ ನೋಡಿಕೊಂಡು ಎಲ್ಲ ಕಂಟ್ರೋಲ್ ಮಾಡ್ಕೊತಾ ಇದ್ದೆ.
ಹಾಂ, ಓಕೆ. ಇವಾಗ ನೋವೆಲ್ಲ ಪರವಾಗಿಲ್ಲ ಇವಾಗ ಕಾಲ್ದು.
ಹಾಂ.
ಸ್ನೇಹಿತರೆ, ಮುಖ್ಯವಾಗಿ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರೋ ನಮ್ಮ ಯೂಟ್ಯೂಬ್ ಚಾನಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾದಲ್ಲಿ, ನಾನು ನಿಮ್ಮಲ್ಲಿ ಕೇಳ್ತಕ್ಕಂಥ ಒಂದು ರಿಕ್ವೆಸ್ಟ್ ಅಂದರೆ, ದಯವಿಟ್ಟು ವಿಡಿಯೋ ನೋಡಿದ ಮೇಲೆ ನಿಮ್ಮಲ್ಲಿ ನೋವು ಇರಲಿ ಬಿಡಲಿ, ಡಯಟ್ ಮಾಡೋದಕ್ಕೆ ಫಾಲೋ ಮಾಡಿ. ಯಾಕಂದರೆ ನೋವು ಇವತ್ತಿಲ್ಲ ಅಂದರೆ ನಾಳೆ ಬಂದೇ ಬರುತ್ತೆ, ಇವತ್ತಿದ್ದರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇದೇ universal general principle. So diet ಮಾಡ್ತಾ ಬನ್ನಿ. ಸೊ ನಮ್ಮಲ್ಲಿ ವಿಸಿಟ್ ಮಾಡೋದು ನೀವು ಇಮಿಡಿಯೇಟ್ ಆಗಾರು ಮಾಡಿ, ಒಂದು ತಿಂಗಳಾದ್ಮೇಲೆ ಮಾಡಿ, 2 ತಿಂಗಳಾದರೂ ಮಾಡಿ, 3 ತಿಂಗಳಾದ್ಮೇಲೆ ಆದರೂ ಮಾಡಿ. ಅಪಾಯಿಂಟ್ಮೆಂಟ್ಸ್ಗಳು ಬೇರೆ ತುಂಬ ಫುಲ್ ಇರುತ್ತೆ. ಹಾಗಾಗಿ ಡಯಟ್ನ ಮೇಲೆ ಫುಲ್ಲ ಫೋಕಸ್ ಮಾಡಿ, ಸೊ that ನಮ್ಮಲ್ಲಿ ಯಾವಾಗ ವಿಸಿಟ್ ಬರ್ತೀರೋ ಇಮಿಡಿಯೇಟಾಗಿ ರಿಸಲ್ಟ್ ಬರುತ್ತೆ. ನಾವು ಏನು ಮಾಡ್ತಾರೆ ಕೆಲವರು, ಡಾಕ್ಟರ್ ಹತ್ರ ಇನ್ನೂ ಒಂದು ತಿಂಗಳು ಬಿಟ್ಕೊಂಡು ಹೋಗ್ತೀನಿ, 2 ತಿಂಗಳು ಬಿಟ್ಕೊಂಡು ಹೋಗ್ತೀನಿ, ಸೊ ಅಲ್ಲಿವರೆಗೂ ಚೆನ್ನಾಗಿ ಟೀ ಕಾಫಿ ಕುಡಿಯೋಣ, ಬ್ರೆಡ್ ಬಿಸ್ಕೆಟ್ ಚಪಾತಿ ಎಲ್ಲ ಉಪ್ಪಿಟ್ಟೆಲ್ಲ ತಿಂತಾ ಇರೋಣ, ಆಮೇಲೆ ಅಲ್ಲಿಗೆ ಹೋದ್ಮೇಲೆ ನಾನು ಅವಾಯ್ಡ್ ಮಾಡೋಣ, ಆವಾಗ ನಮಗೊಂದು ಮೆಥಡ್ ಸಿಗುತ್ತೆ, ಕಂಟ್ರೋಲ್ ಸಿಗುತ್ತೆ ಅಂತ ಇರ್ತೀವಿ. ಇಲ್ಲಿಗೆ ಬಂದಮೇಲೆ ಆ ರಿಸಲ್ಟ್ ಕೂಡ ತುಂಬ ಸ್ವಲ್ಪ ಡಿಲೇ ಆಗುತ್ತೆ. ಫಸ್ಟಿಂದನೇ ವೀಡಿಯೋ ನೋಡಿದಿಂದನೇ ನೀವು ಬಿಟ್ಟರೆ, ಬೇರೆ ಎಲ್ಲ ವೀಡಿಯೋಸು ನೋಡಿ, ಈ ವಿಡಿಯೋದೊಂದೇ ಬೇರೆ ಎಲ್ಲದೂ ನೋಡಿ, ಈ ವಿಡಿಯೋ ನೋಡಿದಿಂದನೇ ಬಿಟ್ಟರೆ ನಿಮ್ಮ ಬಾಡಿನಲ್ಲಿ ಆ ಒಂದು ಇನ್ಫ್ಲಮೇಷನ್ ಪ್ರಮಾಣ ಕಡಿಮೆ ಇರುತ್ತೆ. ಸೊ ಒಂದೇ ಪ್ರಿಕ್ ಆಫ್ ಇಂಜೆಕ್ಷನ್ಸ್ಗೆ ನಿಮ್ಗೆ ಆಲ್ಮೋಸ್ಟು ರಿಸಲ್ಟು 80 to 90%ವರೆಗೂ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿರ್ತಕ್ಕಂಥ ಟ್ರಿಕ್ಕು. ಸೊ ರಿಸಲ್ಟ್ ಚೆನ್ನಾಗೇ ತೊಗೋಬೇಕು, ಒಂದು ವಿಸಿಟ್ ಎರಡು ವಿಸಿಟ್ಗೆ ವಾಸಿ ಆಗಬೇಕು ಅಂದರೆ ಡೇ ಒಂದಿಂದ ವೀಡಿಯೋ ನೋಡಿರೋ ದಿನದಿಂದನೇ ನೀವು ಅವಾಯ್ಡ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಬರೋಕ್ಕಿಂತ 3 ತಿಂಗಳು ಮುಂಚೆಯಿಂದನೇ ನೀವು ಡಯಟೆಲ್ಲ ಮಾಡಿದರೆ, ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅವ್ರು ಆಲ್ರೆಡಿ ಅವ್ರ ಮಿಸಸ್ಸಿಗೆ 6 ತಿಂಗಳಿಂದ ತೋರಿಸಿದ್ದಾರೆ ಸಂಧಿವಾತಕ್ಕೆ, ಇವರಿಗೆ ಡಿಸ್ಕ್ ಬಲ್ಜ್ ಆಗಿದೆ ಅಂತ ತೋರಿಸಿದ್ದಾರೆ. ಅವ್ರ ಮಿಸಸ್ಗೆ ಚೆನ್ನಾಗೆ ಡಯಟ್ ಮಾಡ್ತಿರುವಾಗ ಇವರು ಅವ್ರ ಜೊತೆ ಸೇರ್ಕೊಂಡು ಮಾಡಿಬಿಟ್ಟು ನಮ್ಮಲ್ಲಿ ಬಂದಾಗ ಜಸ್ಟ್ ಒಂದು ಪ್ರಿಕ್ಕಿಗೆ, ಇವರಿಗೆ ಹಸ್ಬೆಂಡ್ಗೆ ಒಂದು ಪ್ರಿಕ್ಕಿಗೆ ನಾವು ಇಂಜೆಕ್ಷನ್ ಕೊಡುವಾಗ 90-95% ಕಡಿಮೆ ಆಗಿದೆ. ಸೊ ಅದೇ ಮೆಥಡ್ ನೀವು ಫಾಲೋ ಮಾಡಿ, ನಿಮಗೂ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ಕೇಳ್ಕೊಡ್ತೀನಿ. Thank you. ಅದೇ ಥರನೇ ಮಾಡಿ ಡಯಟು.